ಎಲ್ರಿಗೂ ನಮಸ್ಕಾರ. ನಾನಿವತ್ತು ಹಾಡ್ತಾ ಇರೋದು ತುಂಬಾ ಜನಪ್ರಿಯವಾದಂಥ ಘಲ್ಲು ಘಲ್ಲೆನುತ. ದಯವಿಟ್ಟು ಎಲ್ಲರೂ ಕೇಳಿ ನಿಮ್ಮ ಅನಿಸಿಕೆನ ದಯವಿಟ್ಟು ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ ಸ್ನೇಹಿತರೆ. ನನಗೆ ಸಾಧ್ಯವಾದಷ್ಟು ಮಟ್ಟಿಗೆ ಪ್ರಯತ್ನ ಮಾಡಿ ಹಾಡ್ತಾ ಇದ್ದೀನಿ. ghallughallenuta ಗೆಜ್ಜೆ ಘಲ್ಲು ಸಾಗೆನುತಾ, ಗೆಜ್ಜೆ ಘಲ್ಲು ಸಾಗೆನುತಾ, ghallughallenuta ಗೆಜ್ಜೆ ಘಲ್ಲು ಸಾಗೆನುತಾ, ಗೆಜ್ಜೆ ಘಲ್ಲು ಸಾಗೆನುತಾ, ಬಲ್ಲಿದ ರಂಗನ್ ಮಲ್ಲಿಯ ಮೇಲೆ ಚೆಲ್ಲಿದರೋ ಕುಳಿಯ, ನಂಬಲ್ಲಿದ ರಂಗನ್ ಮಲ್ಲಿಯ ಮೇಲೆ ಚೆಲ್ಲಿದರೋ ಕುಳಿಯ. ghallughallenuta ಗೆಜ್ಜೆ ಘಲ್ಲು ಸಾಗೆನುತಾ, ಗೆಜ್ಜೆ ಘಲ್ಲು ಸಾಗೆನುತಾ, ಬಲ್ಲಿದ ರಂಗನ್ ಮಲ್ಲಿಯ ಮೇಲೆ ಚೆಲ್ಲಿದರೋ ಕುಳಿಯ, ನಂಬಲ್ಲಿದ ರಂಗನ್ ಮಲ್ಲಿಯ ಮೇಲೆ ಚೆಲ್ಲಿದರೋ ಕುಳಿಯ. ಅರೆದರು ಅರಿಶಿನವ ಅದಕ್ಕೆ ಬೆರೆಸಲು ಸುಣ್ಣವ, ಅದಕ್ಕೆ ಬೆರೆಸಲು ಸುಣ್ಣವ, ಅರೆದರು ಅರಿಶಿನವ ಅದಕ್ಕೆ ಬೆರೆಸಲು ಸುಣ್ಣವ, ಅದಕ್ಕೆ ಬೆರೆಸಲು ಸುಣ್ಣವ. ಅಂದವುಳ್ಳ ರಂಗನ್ ಮೇಲೆ ಚೆಲ್ಲಿದರೋ ಕುಳಿಯ, ನಮ್ ಅಂದವುಳ್ಳ ರಂಗನ್ ಮೇಲೆ ಚೆಲ್ಲಿದರೋ ಕುಳಿಯ. ghallughallenuta ಗೆಜ್ಜೆ ಘಲ್ಲು ಸಾಗೆನುತಾ, ಗೆಜ್ಜೆ ಘಲ್ಲು ಸಾಗೆನುತಾ, ಬಲ್ಲಿದ ರಂಗನ್ ವಲ್ಲಿಯ ಮೇಲೆ ಚೆಲ್ಲಿದರೋ ಕುಳಿಯ, ನಂ ಬಲ್ಲಿದ ರಂಗನ್ ವಲ್ಲಿಯ ಮೇಲೆ ಚೆಲ್ಲಿದರೋ ಕುಳಿಯ. ಹಾಲಿನೋ ಕುಳಿಯೋ ಒಳ್ಳೆ ನೀಲಾದೋ ಕುಳಿಯೋ, ಒಳ್ಳೆ ನೀಲಾದೋ ಕುಳಿಯೋ, ಹಾಲಿನೋ ಕುಳಿಯೋ ಒಳ್ಳೆ ನೀಲಾದೋ ಕುಳಿಯೋ, ಒಳ್ಳೆ ನೀಲಾದೋ ಕುಳಿಯೋ. ಲೋಲನಾದ ರಂಗನ್ ಮೇಲೆ ಹಾಲಿನೋ ಕುಳಿಯೋ, ನಮ್ ಲೋಲನಾದ ರಂಗನ್ ಮೇಲೆ ಹಾಲಿನೋ ಕುಳಿಯೋ. ghallughallenuta ಗೆಜ್ಜೆ ಘಲ್ಲು ಸಾಗೆನುತಾ, ಗೆಜ್ಜೆ ಘಲ್ಲು ಸಾಗೆನುತಾ, ಬಲ್ಲಿದ ರಂಗನ್ ವಲ್ಲಿಯ ಮೇಲೆ ಚೆಲ್ಲಿದರೋ ಕುಳಿಯ, ನಂ ಬಲ್ಲಿದ ರಂಗನ್ ವಲ್ಲಿಯ ಮೇಲೆ ಚೆಲ್ಲಿದರೋ ಕುಳಿಯ. ಗಂಧದೋ ಕುಳಿಯೋ ಒಳ್ಳೆ ಚಂದದೋ ಕುಳಿಯೋ, ಒಳ್ಳೆ ಚಂದದೋ ಕುಳಿಯೋ, ಗಂಧದೋ ಕುಳಿಯೋ ಒಳ್ಳೆ ಚಂದದೋ ಕುಳಿಯೋ, ಒಳ್ಳೆ ಚಂದದೋ ಕುಳಿಯೋ. ಅಂದವುಳ್ಳ ರಂಗನ್ ಮೇಲೆ ಹಿಂಗಿದರೋ ಕುಳಿಯೋ, ನಮ್ ಅಂದವುಳ್ಳ ರಂಗನ್ ಮೇಲೆ ಹಿಂಗಿದರೋ ಕುಳಿಯೋ. ಗಂಧದೋ ಕುಳಿಯೋ ಒಳ್ಳೆ ಚಂದದೋ ಕುಳಿಯೋ, ಒಳ್ಳೆ ಚಂದದೋ ಕುಳಿಯೋ, ಅಂದವುಳ್ಳ ರಂಗನ್ ಮೇಲೆ ಹಿಂಗಿದರೋ ಕುಳಿಯೋ, ನಮ್ ಅಂದವುಳ್ಳ ರಂಗನ್ ಮೇಲೆ ಹಿಂಗಿದರೋ ಕುಳಿಯೋ.
ghallughallenutagejje ಘಲ್ಲು ಸಾಗೆನುತಾ ಗೆಜ್ಜೆ ಗಲ್ಲು ಸಾಗೆನುತಾ, ಬಲ್ಲಿದ ರಂಗನ್ ವಲ್ಲಿಯ ಮೇಲೆ ಚೆಲ್ಲಿದರೋ ಕುಳಿಯ, ನಂ ಬಲ್ಲಿದ ರಂಗನ್ ವಲ್ಲಿಯ ಮೇಲೆ ಚೆಲ್ಲಿದರೋ ಕುಳಿಯ. ತುಪ್ಪದೋ ಕುಳಿಯೋ ಒಳ್ಳೆ ಒಪ್ಪದೋ ಕುಳಿಯೋ, ಒಳ್ಳೆ ಒಪ್ಪದೋ ಕುಳಿಯೋ, ತುಪ್ಪದೋ ಕುಳಿಯೋ ಒಳ್ಳೆ ಒಪ್ಪದೋ ಕುಳಿಯೋ, ಒಳ್ಳೆ ಒಪ್ಪದೋ ಕುಳಿಯೋ, ತುಪ್ಪದೋ ಕುಳಿಯೋ ಒಳ್ಳೆ ಒಪ್ಪದೋ ಕುಳಿಯೋ, ಒಳ್ಳೆ ಒಪ್ಪದೋ ಕುಳಿಯೋ, ಒಪ್ಪವುಳ್ಳ ರಂಗನ್ ಮೇಲೆ ತುಪ್ಪದೋ ಕುಳಿಯೋ, ನಮ್ಮೊಪ್ಪವುಳ್ಳ ರಂಗನ್ ಮೇಲೆ ತುಪ್ಪದೋ ಕುಳಿಯೋ. ghallughallenutagejje ಘಲ್ಲು ತಾಗೆನುತಾ ಗೆಜ್ಜೆ ಗಲ್ಲು ಸಾಗೆನುತಾ, ಬಲ್ಲಿದ ರಂಗನ್ ವಲ್ಲಿಯ ಮೇಲೆ ಚೆಲ್ಲಿದರೋ ಕುಳಿಯ, ನಂ ಬಲ್ಲಿದ ರಂಗನ್ ವಲ್ಲಿಯ ಮೇಲೆ ಚೆಲ್ಲಿದರೋ ಕುಳಿಯ, ನಂ ಬಲ್ಲಿದ ರಂಗನ್ ವಲ್ಲಿಯ ಮೇಲೆ ಚೆಲ್ಲಿದರೋ ಕುಳಿಯ, ನಂ ಬಲ್ಲಿದ ರಂಗನ್ ವಲ್ಲಿಯ ಮೇಲೆ ಚೆಲ್ಲಿದರೋ ಕುಳಿಯ, ಚೆಲ್ಲಿದರೋ ಕುಳಿಯ, ಚೆಲ್ಲಿದರೋ ಕುಳಿಯ.